ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಬಂದು ಕ್ಯಾರೆಟ್ ಹಲ್ವಾ ಮಾಡೋದು ಹೇಗೆ ಅಂತ ತೋರಿಸ್ಕೊಡೋಣ ಅಂತ ಇದ್ದೀನಿ. ಈಸಿಯಾಗಿ ಬೇಗ ಮನೇಲಿರೋ ಐಟಮ್ಸಲ್ಲೇ ಮಾಡೋದು ಹೇಗೆ ಅಂತ ತೋರಿಸ್ಕೊಡೋಣ ಅಂತಿದ್ದೀನಿ. ಇದಕ್ಕೆ ಬೇಕಾಗಿರೋ ಐಟಮ್ಸ್ಗಳು ನೋಡಿ, ಕ್ಯಾರೆಟನ್ನ ಚಿಕ್ಕದಾಗಿ ತುರಿದಿಟ್ಕೊಂಡಿದ್ದೀನಿ ನಾನು. ಒಂದು ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿನೇ ಇದೆ ಇದು. ಒಂದು ಮೂರರಿಂದ ನಾಲ್ಕು ಕ್ಯಾರೆಟ್ ತುರಿದಿಟ್ಕೊಂಡಿದ್ದೀನಿ. ಹಾಗೆ ತುಪ್ಪ ತುಪ್ಪ ಬೇಕೇ ಬೇಕು. ದ್ರಾಕ್ಷಿ, ಗೋಡಂಬಿ, ಬಾದಾಮ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಏಲಕ್ಕಿನ ಸಕ್ಕರೆ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಸಕ್ಕರೆ ಬೇಕು, ಸಕ್ಕರೆ ಸ್ವೀಟ್ ನಮಗೆ ಎಷ್ಟು ನಾವು ಯೂಸ್ ಮಾಡ್ತೀವೋ ಅದಕ್ಕೆ ತಕ್ಕಂಗೆ ಸ್ವೀಟ್ ಸಕ್ಕರೆ. ಹಾಗೆ ಹಾಲು ನಮಗೆ ಎಷ್ಟು ಬೇಕೋ ಹಾಲು ಅಷ್ಟು ಹಾಕ್ಕೊಬೋದು ನಾವು. ಈಗ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಪ್ಯಾನಿಗೆ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ ನಾನು. ಈಗ ಈ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿನ ಹುರಿದು ತಗೊಂಡ್ಬಿಡೋಣ ಫಸ್ಟ್. ಹುರಿದು ತಗೊಂಡ್ಬಿಟ್ರೆ ಆಮೇಲೆ ನಾವು ಇದೇ ತುಪ್ಪದಲ್ಲಿ ಕ್ಯಾರೆಟನ್ನು ಹಾಕಿ ಹುರ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ಫಸ್ಟ್ ಇವನ್ನ ಹುರಿದು ತೆಗೆದು ಇಟ್ಕೊತಾ ಇದ್ದೀನಿ ನಾನು. ಅಂದ್ರೆ ರುಚಿ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ. ನೋಡಿ, ಈ ದ್ರಾಕ್ಷಿ ಎಲ್ಲ ಚೆನ್ನಾಗಿ ತಪ್ಪು ತಪ್ಪು ಕಾಕ್ತಾ ಇದೆ. ದ್ರಾಕ್ಷಿನ ತಕ್ಕೊಂತ ಇದ್ದೀನಿ ನಾನು. ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲದನ್ನು ತಕ್ಕೊಂತ ಇದ್ದೀನಿ. ಈಗ ಎಲ್ಲ ಹುರಿದು ತಕ್ಕೊಂಡಿದ್ದೀನಿ. ಇದೇ ಇದಕ್ಕೆ ತುಪ್ಪ ಈಗ ಇದೆಯಲ್ಲ ಇದರಲ್ಲಿ, ಇದಕ್ಕೆ ಕ್ಯಾರೆಟ್ ಹಾಕಿ ಹುರ್ಕೊಂತ ಇದ್ದೀನಿ ನಾನು. ತುಪ್ಪದಲ್ಲೇ ಹುರ್ಕೊಬೇಕು, ಹಾಗಾಗಿ ಹುರ್ಕೊಂತ ಇದ್ದೀನಿ ನೋಡಿ. ಈಗ ಇದನ್ನ ನಾವು ಚೆನ್ನಾಗಿ ಹುರ್ಕೊಬೇಕು ತುಪ್ಪದಲ್ಲೇ. ಇದನ್ನ ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಘಮ ಬರುತ್ತೆ ಇದರಲ್ಲಿ. ಹಾಗಾಗಿ ತುಪ್ಪದಲ್ಲಿ ಕ್ಯಾರೆಟ್ ಅನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಈಗ ಐದ್ ನಿಮಿಷ ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಂಡಿದ್ದೀನಿ ನಾನು ಇದನ್ನ. ಈಗ ಇದು ಗಮ್ಮಂತ ಸ್ಮೆಲ್ ಬರುತ್ತೆ, ಇದ್ರಲ್ಲಿ ಗೊತ್ತಾಗುತ್ತೆ ನಮಗೆ. ಹಾಗಾಗಿ ಈಗ ಇದು ತುಪ್ಪದಲ್ಲಿ ಚೆನ್ನಾಗಿ ಹುರಿದಿದೆ. ಈಗ ನಾನು ಇದಕ್ಕೆ ಹಾಲು ಹಾಕ್ತಿದ್ದೀನಿ, ಯಾಕಂದ್ರೆ ಬೇಯಿಸ್ಕೊಬೇಕು ನಾವ್ ಇದನ್ನ, ಹಂಗೆ ಸಾಫ್ಟ್ ಆಗಿ ಬೇಯಿಸ್ಕೊಬೇಕು. ಹಾಗಾಗಿ ಈಗ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ ನೋಡಿ, ಈ ರೀತಿ ಹುರ್ಕೊಂಡಿದ್ದೀನಿ. ನಾನೀಗ ಇದಕ್ಕೆ ಹಾಲು ಹಾಕ್ತೀನಿ.
ಒಂದ್ ಕಪ್ನಷ್ಟು ಹಾಲು ಹಾಕ್ತಾ ಇದ್ದೀನಿ ನೋಡಿ. ಒಂದು ನೋಡಿ, ಎರಡು ಬೌಲ್ನಷ್ಟು ಹಾಲು ಹಾಕ್ತಾ ಇದ್ದೀನಿ ನಾನು. ನಾವು ಹಾಲು ಎಷ್ಟು ಹಾಕಿ ಆಮೇಲೆ ಇದು ಮಾಡ್ತೀವಿ ಅಷ್ಟು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಅದಕ್ಕೋಸ್ಕರ ಈಗ ಇದನ್ನ ನಾವು ಚೆನ್ನಾಗಿ ಬೇಯಿಸ್ಕೊಬೇಕು ನೋಡಿ. ನಾವು ಕಲರ್ ಏನು ಹಾಕಿಲ್ಲ, ಆದ್ರೆ ಎಷ್ಟು ಚೆನ್ನಾಗಿ ಕೇಸರಿ ಬಣ್ಣ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ನೋಡಿ. ಸೇಮ್ ಇದು ಹಾಕ್ದಂಗ ಆಗಿದೆ, ಕೇಸರಿ ಹೂ ಹಾಕಿದಾಗ ಬರುತ್ತಲ್ಲ ಆ ತರ ಕಲರ್ ಬರ್ತಾ ಇದೆ. ಈಗ ಇದು ಹಾಲಲ್ಲಿ ಚೆನ್ನಾಗಿ ಬೇಯ್ಬೇಕು. ಹಾಲು ಅಷ್ಟು ಡ್ರೈ ಆಗೋ ತನಕ ಬೇಯಿಸ್ಕೊಳ್ಳೋಣ. ಇದನ್ನ ಎಷ್ಟ್ ಚೆನ್ನಾಗಿ ಬೇಯಿಸ್ಕೊಂತೀವೋ ಅಷ್ಟ್ ಚೆನ್ನಾಗಿ ಹಲ್ವಾ ಚೆನ್ನಾಗಿ ಬರುತ್ತೆ ನೋಡಿ ಫ್ರೆಂಡ್ಸ್. ನಾವು ಹಾಕಿದ ಹಾಲು ಅಷ್ಟು ಈಗ ಡ್ರೈ ಆಯ್ತು. ಈ ತರ ಹಾಲಲ್ಲಿ ಚೆನ್ನಾಗಿ ಬೇಯಿಸ್ಕೊಬೇಕು. ಹಾಲ್ ಡ್ರೈ ಆಗೋ ತನಕನು ಬೇರೆ ಏನು ಐಟಮ್ಸ್ ಹಾಕೊಳಕ್ ಹೋಗ್ಬಾರ್ದು. ನಾವಿಲ್ಲಿ ನೋಡಿ ಈ ತರ ಚೆನ್ನಾಗಿ ಹಾಲಷ್ಟು ಡ್ರೈ ಆದ್ಮೇಲೆ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಲಷ್ಟು ಅದು ಹಲ್ವಾ ಇಟ್ಕೊಳ್ಳುತ್ತಲ್ವಾ, ಕ್ಯಾರೆಟ್ ಅಲ್ಲಿ ಎಲ್ಲ ಸೇರ್ಕೊಳ್ಳುತ್ತೆ. ಈ ಸ್ಟೇಜ್ ಅಲ್ಲಿ ನಾನು ಸಕ್ಕರೆ ಹಾಕೊಂತ ಇದ್ದೀನಿ ನೋಡಿ. ರುಚಿಗೆ ತಕ್ಕ ಸಕ್ಕರೆ, ನಮಗೆ ಎಷ್ಟು ಬೇಕೋ ಸ್ವೀಟು ನೋಡಿ ಹಾಕೊಳ್ಳೋದು. ಬೇಕಾದ್ರೆ ಇನ್ನೊಂಚೂರು ಆಡ್ ಮಾಡ್ಕೊಳ್ಳೋದು. ಈಗ ಈ ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಕೊಂತ ಇದ್ದೀನಿ ನೋಡಿ ನಾನು. ಈ ಸ್ಟೇಜ್ ಅಲ್ಲಿ ಸಕ್ಕರೆನ ಹಾಕಿ ಏಲಕ್ಕಿ ಪೌಡರ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಹಾಕೊಂತ ಇದ್ದೀನಿ ನಾನು. ಅಂದ್ರೆ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ ಈ ಸ್ಟೇಜ್ ಅಲ್ಲಿ. ಈಗ ಇದನ್ನ ಸಕ್ಕರೆಯಲ್ಲಿ ಬೇಯಕ್ ಸ್ವಲ್ಪ ಹೊತ್ತು ಬಿಡ್ಬೇಕು. ಇದು ಇದರಿಂದ ಬೌಲಿಂದ ಬಿಟ್ಟು ಬರುತ್ತೆ, ತಳ ಬಿಟ್ಕೊಂತ ಬರುತ್ತೆ. ಹಾಗಾಗಿ ಈಗ ಇದು ಡ್ರೈ ಆಗ್ಲಿ. ಈ ಸ್ಟೇಜ್ ಅಲ್ಲಿ ಒಂದ್ ಸ್ಪೂನ್ ಅಷ್ಟು ಮತ್ತೆ ತುಪ್ಪ ಹಾಕ್ತಾ ಇದ್ದೀನಿ ನೋಡಿ. ಇದಕ್ಕೆ ಸ್ವಲ್ಪ ತುಪ್ಪ ಜಾಸ್ತಿ ಬೇಕು, ಹಾಕ್ಲೇಬೇಕು, ಅನಿವಾರ್ಯ ಇದಕ್ಕೆ. ಹಾಗಾಗಿ ಒಬ್ಬೊಬ್ರು ನಾಲ್ಕು ಐದು ಸ್ಪೂನ್ ಹಾಕ್ತಾರೆ, ನಾನು ಒಟ್ಟು ಒಂದ್ ಮೂರರಿಂದ ನಾಲ್ಕು ಸ್ಪೂನ್ ಹಾಕಿದ್ದೀನಿ ನೋಡಿ. ಈಗ ಇದು ಚೆನ್ನಾಗಿ ಸಕ್ಕರೆ ತುಪ್ಪ ಎಲ್ಲ ಈ ಸೈಡಿಗೆ ಬಿಟ್ಕೊಂತ ಬರುತ್ತೆ. ಗಟ್ಟಿ ಆಗ್ಬೇಕು, ಚೆನ್ನಾಗಿ ತಳ ಬಿಡುತ್ತಿದು. ಪಾತ್ರೆಯಿಂದ ತಳ ಬಿಟ್ರೆ ರೆಡಿ ಆದಂಗೆ ನೋಡಿ ಫ್ರೆಂಡ್ಸ್. ಈಗ ಈ ಸ್ಟೇಜ್ ಅಲ್ಲಿ ಬರ್ತಾ ಇದೆ. ಈಗ ನಾನು ಇದಕ್ಕೆ ದ್ರಾಕ್ಷಿ ಗೋಡಂಬಿನ ಹುರಿದಿಟ್ಕೊಂಡಿದೀವಲ್ಲ ಅದನ್ನ ಹಾಕೊಂತ ಇದ್ದೀನಿ. ಹಾಗೆ ಇದು ಬೂದ್ ಗುಂಬಳಕಾಯಿ ಬೀಜ, ಇದು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂತ ಇದೊಂದು ಸ್ಪೂನ್ ಹಾಕೊಂತ ಇದ್ದೀನಿ ನಾನು. ಈಗ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂತ ಇದ್ರೆ ರೆಡಿ ನೋಡಿ. ತಳ ಬಿಟ್ಕೊಂತ ಬಂದಿದೆ.
ಹಲ್ವಾ ರೆಡಿ ಆಯ್ತು ನೋಡಿ. ಈಗ ನಾನು ಇದನ್ನ ಬೌಲಿಗೆ ಸರ್ವ್ ಮಾಡ್ತೀನಿ. ಈಗ ಇದು ರೆಡಿ ಆಗಿದೆ ನೋಡಿ. ಈಗ ನಾನು ಇದನ್ನ ಬೌಲಿಗೆ ಶಿಫ್ಟ್ ಮಾಡ್ಕೊತಿದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಪ್ಲೇಟಿಗೆ ಹಾಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಕ್ಯಾರೆಟ್ ಹಲ್ವಾ. ಸೂಪರ್ ಆಗಿದೆ ಅಲ್ವಾ? ಯಾವಾಗಾದ್ರೂ ಒಂದ್ಸಲ ಮಾಡ್ಕೊಂಡು ತಿನ್ನಕ್ಕಂತೂ ಸೂಪರ್ ಆಗಿದೆ. ಅಂದ್ರೆ ಪದೇ ಪದೇ ಸ್ವೀಟ್ ಅಷ್ಟು ಜಾಸ್ತಿ ಅಲ್ವಾ, ಬೇಡ. ಅದಕ್ಕೋಸ್ಕರ ಯಾವಾಗಾದ್ರೂ ಒಂದ್ಸಲ ಮಕ್ಳಿಗೆಲ್ಲ ಮಾಡಿಕೊಟ್ರೆ ತುಂಬ ಎಮ್ಮಿಯಾಗಿರುತ್ತೆ. ಕ್ಯಾರೆಟ್ ಹಲ್ವಾ is ready. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೇಗ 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 ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.